ಸೊ ಇವತ್ತು ಸ್ಪೆಷಲ್ ಬಂದ್ಬಿಟ್ಟು ಚೋಟಾ ಚೋಟಾ ಇಡ್ಲಿ ಅಂತ ಕರೀತಾರೆ ಅವರು, ಮಿನಿ ಇಡ್ಲಿ ಅಂತ ಹೇಳಿದ್ರೆ.
ನೋಡಿ ನಮ್ಮ ಮಸ್ಕಿ ಕ್ಲೈಮೇಟ್ ಯಾವ ಥರ ಇದೆ. ಅಲ್ಲ, ಮೇಲೆ ಯಾಕೆ ಬಂದಿರಿ?
Four, five, six, seven.
ಏನೋ ಕಷಾಯ ಏನಾಕತ್ತಲ್ಲ, ಯಾವ ಕಷಾಯ? ಸಕ್ಕರೆ ಹಾಕಲ್ಲ.
ಹಾಕಲ್ಲ,
ಇಲ್ಲಿ ಅವ್ರ ಮನೇಲಿ, ಇವ್ರ ಮನೇಲಿ, ದೊಡ್ಡ ದೊಡ್ಡ ಮನೇಲಿ.
ಹಾಗೆ ಅಸಿಡಿಟಿ ಪ್ರಾಬ್ಲಮ್ ಆಗೋದಿಲ್ಲ ಈ ಟೈಮಲ್ಲಿ, ಡೈಜೆಷನ್.
ನೋಡಿ, ಜಗ್ಗ ಬಿಸಿಲು ಬಿದ್ದೆ.
ಕಾಳು ತಂದು ಕೊಟ್ಟಿದ್ದಾಳೆ ಅವ್ರು ಹೊಲದಲ್ಲಿ ಬೆಳೆದಿರೋದು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ ಬಂದುಬಿಟ್ಟು ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿಗೆ ನಮ್ಮ ಮಕ್ಕಳಿಗೆ ಮಾತ್ರ ಮಿನಿ ಇಡ್ಲಿ ಇರಬೇಕು. ಸೊ ನೋಡಿ, ಮಿನಿ ಇಡ್ಲಿ, ಚೋಟಾ ಚೋಟಾ ಇಡ್ಲಿ ಅಂತ ಕರೀತಾರೆ ಅವರು ಮಿನಿ ಇಡ್ಲಿ ಅಂತ ಹೇಳಿದರೆ. ಸೊ ನಮಗೆ ಮಾತ್ರ ಬಡ ಇಡ್ಲಿ, ಚೋಟಾ ಇಡ್ಲಿ, ಬಡ ಇಡ್ಲಿ. ಸೊ ಈಗ ಸಾತುಗೆ ಲಂಚ್ಗೂ ಕೂಡ ಇಡ್ಲಿನೇ ಇಡು ಅಂತ ಹೇಳಿದ್ದಾನೆ ಅವನು. ಅವನು ಇಷ್ಟಪಡ್ತಾನೆ ಇಡ್ಲಿಯನ್ನು. ಅವನಿಗೊಂದು ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಇವತ್ತು ಏನು ತಿಂತೀಯಪ್ಪ ನೀನು ಅಂತ ಕೇಳಿದ್ರೆ ಅವನು ಇಡ್ಲಿ ಅಂತಲೇ ಹೇಳ್ತಾನೆ. ಸೊ ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಇಡ್ಲಿ, ಅದ್ರ ಜೊತೆ ಸ್ವಲ್ಪ ಬಿಸಿ ಅನ್ನ ಸಾಂಬಾರು ಮಾಡಿದ್ದೀನಿ. ಅನ್ನ ಸಾಂಬಾರು ಕೂಡ ಇಟ್ಬಿಟ್ಟು ಜೊತೆಗೆ ಒಂದು ಸ್ವಲ್ಪ ಇಡ್ಲಿ ಇಟ್ಬಿಡ್ತೀನಿ. ಇವತ್ತಿನ ಅವನ ಲಂಚ್ ಮುಗ್ದೋಗ್ಬಿಡುತ್ತೆ. ಅದ್ರ ಜೊತೆ ಜಸ್ಟ್ ಇದೊಂದು ಸ್ನ್ಯಾಕ್ಸ್ ನಿನ್ನೆ ತಂದಿರೋದು, ಎರಡು ಸ್ವೀಟು, ಒಂದು ಮೂರು ಖಾರ ಹಾಕಿದ್ದೀನಿ, ಸಾಕಿಷ್ಟೇ. ಜಾಸ್ತಿ ಜಾಸ್ತಿ ಏನು ಕೊಡೋದಿಲ್ಲ. ಸ್ವೀಟ್ ಕೂಡ ಎರಡು ಜಾಸ್ತಿನೇ ಆಗುತ್ತೆ. ಬಟ್ ಲಂಚ್ ಟೈಮಲ್ಲಿ ಅವನು ಇದೆಲ್ಲ ತಿಂದಿದ ನಂತರ, ಖಾಲಿ ಮಾಡಿದ ನಂತರ ಇದನ್ನು ತಿನ್ನೋದಕ್ಕೆ ಕೊಡ್ತಾರಂತೆ ಸ್ನ್ಯಾಕ್ಸ್. ಇಲ್ಲ ಅಂದರೆ ಸ್ನ್ಯಾಕ್ಸ್ ಮೊದಲು ತಿನ್ನೋಕೆ ಬಿಡಲ್ವಂತೆ. ಇದೆಲ್ಲ ತಿಂದು ಹೊಟ್ಟೆ ತುಂಬಿದರೆ ಇದನ್ನು ತಿನ್ನೋದೇ ಇಲ್ಲ, ಹಾಗೆ ಉಳ್ಸ್ಕೊಂಬಂದಿರ್ತಾನೆ ಅವನು ಸ್ನ್ಯಾಕ್ಸ್. ಅದಕ್ಕೋಸ್ಕರ ಪರವಾಗಿಲ್ಲ ಅಂತ ಇಟ್ಟಿರ್ತೀನಿ, ಇಷ್ಟ ಆದರೆ ತಿನ್ನಲಿ, ಇಲ್ಲ ಅಂದರೆ ಇಲ್ಲ ಅಂತ. ಸೊ ಈ ಕಡೆ ರೈಸ್ ಕೂಡ ರೆಡಿ ಆಗಿದೆ, ಬಿಸಿ ಇದೆ ಇನ್ನು. ಬಿಸಿ ಬಿಸಿಯಾಗಿ ಮಧ್ಯಾಹ್ನ ಕೊಟ್ಟು ಬಂದುಬಿಡ್ತೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಲಂಚ್ ಬೆಳಗ್ಗೆ ತೊಗೊಂಡೇ ಹೋಗ್ತೀನಿ ನಾನೇ ಅಂತ ಹೇಳ್ತಿದ್ದ. ಇವಾಗ ಮತ್ತೆ ಸುಮ್ಮನಾಗಿದ್ದಾನೆ. ಹಾಗಾಗಿ ನಾನೇ ಮತ್ತೆ ತಿರ್ಗಾ ಬಿಸಿದೆ ತೊಗೊಂಡು ಹೊರಡ್ತಾ ಇದ್ದೀನಿ. ಅದಕ್ಕೆ ಇವಾಗ ಲಂಚನ್ನ ಬಾಕ್ಸಿಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮನೆಗೆ ಫಸ್ಟು ಕೊಟ್ಟು ಬರ್ತೀನಿ. ಕೊಟ್ಟು ಬಂದಿದ ನಂತರ ನಾನು ಮತ್ತೆ ನಿಮಗೆ ಸಿಗ್ತೀನಿ.
ಹಲೋ ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೆಳಗಿನ ಜಾವ. ನೋಡಿ ನಮ್ಮ ಮಸ್ಕಿ ಕ್ಲೈಮೇಟ್ ಯಾವ ಥರ ಇದೆ. ಸಾತು ಸತ ಏನು ಮಾಡಕತ್ತೀರಿ ನೀವು?
ಹ್ಮ್ ಆಟ.
ಆಟ ಆಡಕತ್ತೀರೇನು? ಅಲ್ಲ, ಮೇಲೆ ಯಾಕೆ ಬಂದಿರಿ?
ವಾಕಿಂಗ್.
ವಾಕಿಂಗ್ ಇಲ್ಲೇ ಮಾಡ್ತೀರಿ ನಮ್ಮ ನೀವು?
ಹ್ಮ್.
ಇಲ್ಲಿ ಗುಡ್ಡದ ಮಲ ಎಲ್ಲಿದೆ ಅಂತ ತೋರಿಸು. ಹಾಂ ನಮ್ಮ
ನಾನು ಗುಡ್ಡ ಮೇಯಕ್ಕೆ ಹೋಗಿದ್ದೆ.
ಗುಡ್ಡದ ಮಲಯ್ಯ ಎಲ್ಲಿ ಎಲ್ಲಿದ್ದೇನೆ? ಗುಡ್ಡದ ಮಲ ಎಲ್ಲಿದ್ದೇನೆ? ಎಲ್ಲಿದ್ದೇನಮ್ಮ? ಅಲ್ಲಿ ಅಲ್ಲಮ್ಮ. ಅಲ್ಲಿ ಏನೇನು ಇರುತ್ತಮ್ಮ ಗುಡ್ಡದಾಗ?
ನಿಮಗೆ ಕಣ್ ಕಣ್ಣಿನ ಇದು ಐತಿ.
ಸಮಾನ
ಅಲ್ಲಲ್ಲ, ಕೆಳಗೆ.
ಸಮ ಏನು
ಒಂದ್
ಏನಮ್ಮ ಇದು ಬ್ಲಾಕ್? ಬಿಡು, ಹ್ಞೂ ಇಲ್ಲಿ ಬಿಡು.
ಒಂದು ಶಟರಿಂದ ಹತ್ತಿರ್ತ.
ಸಮಾನ ಅಲ್ಲಿ ಗುಡ್ಡದಾಗ ಏನೇನು ಇರುತ್ತಮ್ಮ ಗುಡ್ಡದಾಗ?
ಲೈಟ್.
ನೋಡು ಸಿಂಹ. ವಾಕಿಂಗ್ ಮಾಡ್ರಿ, ವಾಕಿಂಗ್ ಮಾಡ್ರಿ, ಅದು ಸ ಎಕ್ಸಸೈಸ್ ಮಾಡ್ರಿ ಸಾತು. ಸಮ ಅಲ್ಲಿ ಅಣ್ಣನ ತಕ್ಕ ನಿಂದ್ರ ಹೋಗು.
ಇಲ್ಲ.
ಹ್ಞೂ
One two three four five six seven eight nine ten.
ಹ್ಞೂ
One two three four five six seven eight nine ten.
One, two, three, four, five, seven, eight, eight, nine, ten, eleven, ten, seven, ten.
One two three four five six seven eight nine ten.
Goofy, Goofy,
One two three four five six seven eight nine ten.
Goofy.
Five time ಆತು.
ಹ್ಞೂ
ಒನ್ ಏ ಫೈವ್ ಟೈಮ್ ಆಗ್ತದೆ.
ಹ್ಞೂ next.
One two three four five six seven eight nine ten.
One, two, three, four, five, seven, eight, nine, ten,
ಹ್ಞೂ
One two three four five six seven eight nine
eleven, ten.
<laughs> ಹೇಳ ಸುಮ್ಮನಿರು, ನಿನಗೆ ಬರುತ್ತನ ನಿನಗೆ ಬರುತ್ತನ ನೀನು ಆಕೆ ಹೇಳ್ತಾಳಂತ ಸುಮ್ಮನಿರಪ್ಪ.
seven eight nine
ಆಕೆ ಅವನಿಗೆ ಎಕ್ಸಸೈಸ್ ಮಾಡೋಕೆ ಸಮಿತಿ ಬಿಡೋಳ ಆಕಿ. ಬರೀ ಈಕಿ ಜಗಳ ಗಂಟೆ ಅಂತಾರೆ ಈಕಿಗೆ. ನಮ್ಮ ಮನೆಗೆ ಏನಂತಾರೆ ಈಕಿಗೆ? ಸಾತು ಈಕಿಗೆ ಏನಂತಾರೆ ನಮ್ಮ ಮನೆಗೆ?
ten.
Walking,
ಜಗಳ ಗಂಟಿ ಅಂತಾರೆ ಈಕಿಗೆ.
One two three four five six seven
walking ಮಾಡ್ತೀವಿ.
<laughs>
eight nine ten.
ಏಯ್
Five time ಆತು.
ನೆಕ್ಸ್ಟ್ ಸಮ ನೆಕ್ಸ್ಟ್ ನೀ ಹೇಳ. ಹ್ಞೂ ಯಾವುದು?
ಇದು ಕೈ ಬಿಡ್ಬೇಕು ಹಿಂಗೆ.
ಹ್ಞೂ
One, two, three, four.
Three four five.
<laughs> ಹೇಳ್ಬೇಡ ಸುಮ್ಮನೆ. ಹೇಳಲ್ಲ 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 ಹೇಳಲ್ಲ. ರೌಡಿ.
ಹೇಳಲ್ಲ ಬಾ ಸಮ್ಮ.
ಹೇಳಲ್ಲ ಹೇಳಲ್ಲ.
ರೌಡಿ ರೌಡಿ ರೌಡಿ, ನೀ ಹೇಳಲ್ಲ, ನೀನಷ್ಟೇ ಹೇಳ. ನಿಂದ್ರೆ ಹೇಳ.
One two three. ಹೇಳಲ್ಲ ಹೇಳಲ್ಲ.
ಹೇಳಲ್ಲ ಅಂತ ಹೇಳಲ್ಲ ಅಂತ. ಮತ್ತೆ ಅದು ಪಿಲ್ಲರಿಗೆ ಆದ್ಬಿಟ್ಟಿರಮ್ಮ ಡಮ್ಮ ನಂಗೆ.
ಹೇಳಲ್ಲ ಹೇಳಲ್ಲ.
ಹ್ಞೂ, ಹೇಳಲ್ಲ ಹೇಳಲ್ಲ ಅಂತ.
One two.
ಏ ರೌಡಿ.
ಮಾಡಲ್ಲ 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 ಮಾಡಲ್ಲ. One two three four five seven eight nine ten eleven ten eleven ten thirteen fourteen fifteen sixteen nine nineteen twenty one twenty two three twenty twenty four.
ಮಕ್ಕಳಿಗೆ ಟ್ಯೂಷನ್ ಟೈಮಲ್ಲಿ ಕೆಲವೊಂದಿಷ್ಟು ಎಕ್ಸಸೈಸ್ನ ಮಾಡೋದಕ್ಕೆ, ಹಾಗೆ ಬೆಳಗಿನ ಜಾವ ಎದ್ದ ಕೂಡಲೇ ಮಕ್ಕಳಿಗೆ ಬ್ರೈನ್ ಬೂಸ್ಟ್ ಆಗೋದಕ್ಕೆ ಒಂದಿಷ್ಟು ಎಕ್ಸಸೈಸ್ನ ಹೇಳ್ಕೊಟ್ಟಿದ್ದೀವಿ. ಅದನ್ನೇ ಸಾತುಗೂ ಕೂಡ ಮನೆಯಲ್ಲಿ ಮಾಡಿಸ್ತೀವಿ. ಬಿಸಿಲು ಈಗ ಚಳಿ ಇರೋದ್ರಿಂದ ಬಿಸಿಲು ಮೇಲೆ ಯಾವಾಗಿರುತ್ತೆ ಆವಾಗ ಮಾತ್ರ ಮೇಲ್ಗಡೆ ಬಂದು ವಾಕಿಂಗ್ ಮಾಡಿಕೊಂಡು ಇಲ್ಲಿ ಎಕ್ಸಸೈಸ್ ಮಾಡ್ಕೊಂಡು ಬರ್ತಾರೆ, ಇಲ್ಲ ಅಂದರೆ ಕೆಳಗಡೆನೇ ಮಾಡ್ಕೊಳ್ತಾರೆ.
ಈ ದಿನ ಏನಮ್ಮ ಸ್ಪೆಷಲ್?
ಕಷಾಯ.
ನಿನ್ನೆ ನಿನ್ನೆ ದಿನ ಬೀಟ್ರೂಟ್ ಜ್ಯೂಸ್ ಇತ್ತು. ಈ ದಿನ ಏನು ಮಾಡಕತ್ತಾಳ ನೋಡೋಣ. ಏನು ಕಷಾಯ ಅನ್ನಕತ್ತಾಳು, ಯಾವ ಕಷಾಯ? ಡೈಲಿ ಒಂದೊಂದು ನಮ್ಮ ನಮ್ಮ ಮನೆಯಲ್ಲಿ, ಹೌದಿಲ್ಲಮ್ಮ? ಯಾಕಂದ್ರೆ ಡೈಲಿ ಒಂದೇ ತಗೊಂಡು ನಮ್ಮ ಸಮೋಸ ಆತು ಒಲ್ಲೆ ಅಂದ್ಬಿಡ್ತಾರೆ. ಒಲ್ಲೆ ಒಲ್ಲೆ ಒಲ್ಲೆ, ಬೇಡ ಬೇಡ ಆಗಲ್ಲ ಅಂತಾರೆ.
ಒಳ್ಳೇದಲ್ಲ, ಡೈಲಿ ಒಂದೇ ಥರ ಒಳ್ಳೇದೇ ಅಲ್ಲ,
ಒಂದೇ ಥರ ಟೇಸ್ಟ್ ಕೂಡ ಬೇಜಾರಾಗ್ಬಿಡುತ್ತೆ.
ಒಳ್ಳೇದಲ್ಲ. ಒಂದೊಂದು ದಿನ ಅಮೃತನ ವಿಷ ಅಂತೇಳಿ ಡೈಲಿ ಒಂದೇ ಥರ ಮೇಂಟೈನ್ ಮಾಡಿದರೆ ಅದನ್ನು ಕೂಡ ಸೈಡ್ ಎಫೆಕ್ಟ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಇವಾಗ ಏನದು, ಏನು ಕಷಾಯ?
ಕರಿಬೇವು ಕಡ್ಡಿ.
ಕರಿಬೇವು ಕಷಾಯ.
ಹ್ಞೂ ಹ್ಞೂ ಈ ಚಳಿಗಾಲಕ್ಕೆ ಕರಿಬೇವು, ಹಸಿ ಅಲ್ಲ, ಅದ್ರ ಜೊತೆ ಬೆಲ್ಲ ಹಾಕಿ ಕುದಿಸ್ಕೊಳ್ಳೋದು.
ಹ್ಞೂ ಹಾಲು ಹಾಕ್ಬಾರ್ದು ಅಂತಾರಲ್ಲ.
ಹಾಲು ಮಾತ್ರ ಮಿಕ್ಸ್ ಮಾಡಬಾರ್ದು ಕಷಾಯಗಳಿಗೆ ಯಾವುದಕ್ಕೆ ಆಯಿತು.
ಹ್ಞೂ
ಆ್ಯಕ್ಚುಲಿ ನಾವು ಟೀ ಕಾಫಿ ಕುಡಿತೀವಿ ಅಂದ್ರೆ ಬ್ಲ್ಯಾಕ್ ಟೀ ಬ್ಲ್ಯಾಕ್ ಕಾಫಿ ಕುಡಿ ಅಂತಲೇ ಹೇಳ್ತಾರೆ. ಯಾಕೆಂದರೆ ಹ್ಞೂ
ಇದಲ್ಲ ಅಲ್ಲನ ಇದು
ಹ್ಞೂ ಅಲ್ಲ, ಇದು ಒಣಗಿಸಿಟ್ಟಿದ್ದೀನಿ.
ಶುಂಠಿ, ಹಸಿ ಶುಂಠಿ.
ಹ್ಞೂ ಜಾಸ್ತಿ ತೊಗೊಂಡು ಬಂದರೆ
ಹಸಿ ಶುಂಠಿ, ಶುಂಠಿನ ಇದನ್ನೇ ಹಸಿ ಶುಂಠಿ, ಅದು ಒಣ ಶುಂಠಿ ಆಗಿಬಿಡುತ್ತೆ.
ಹ್ಞೂ ಇದನ್ನೇ ಒಣಗಿಸಿ ಹ್ಞೂ ಹ್ಞೂ ಅದನ್ನೇ ಒಣಗಿಸಿ ಇಟ್ಕೊಂಡಿದ್ದೀನಿ ಈಗ.
ಅಲ್ಲ ಒಣಗಿಸ್ಬಿಟ್ರೆ ಶುಂಠಿ ಅಂತಾರೆ ಅದಕ್ಕೆ, ಹೌದಿಲ್ಲ? ಹ್ಞೂ
ಇದನ್ನು ಕ್ರಷ್ ಮಾಡಿ ಅದನ್ನು ಹಾಕ್ಬಿಡೋದು.
ಜಜ್ಬೇಕನು.
ಹ್ಞೂ ಇಂಥ black tea, black coffee,
plastic ತಗೋಬೇಕಿಲ್ಲ, plastic paper. Plastic paper ಆದ್ರೆ ಇರಲ್ಲ.
black tea, black coffee ಕುಡಿಬೇಕು. ಯಾವುದಕ್ಕೆ ಆಯಿತು ಹಾಲು ಮಿಕ್ಸ್ ಮಾಡಬಾರ್ದು. ಹಾಲು ಮಿಕ್ಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಸಿಡಿಟಿ ಪ್ರಾಬ್ಲಮ್ಮು ಇವೆಲ್ಲ ಬರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ನಾಲ್ಕು ಮೆಣಸಿನ ಕಾಳು ಹಾಕಿದ್ದೀನಿ. ಜಾಸ್ತಿ ಆದರೆ ಕುಡಿಯಲ್ಲ ಇವನು, ಖಾರ ಆಗುತ್ತೆ.
ನಾಲ್ಕೇ ಸಾಕು,
ಅದಕ್ಕೆ ಬೇಡ.
ದೇಹಕ್ಕೆ ನಾಲ್ಕೇ ಸಾಕು.
ಮಕ್ಕಳು ಇದನ್ನು ನೋಡ್ಕೋಬೇಕಲ್ಲ, ಅವ್ರು ಕುಡಿಯೋದು ಬಿಡೋದು.
ಅದಿದೈತೆ, ನೀವು ಯೂಸ್ ಮಾಡಲ್ಲ ಅದನ್ನು. ಏನಂತಾರೆ ಅದು?
ಪುಟಾಣಿ ಅದು ಕಬ್ಬಣದ್ದಾದರೆ ಇದಾಗ್ತದೆ, ಅದು ಹಳ್ಳಳ್ಳ ಹಳ್ಳಳ್ಳು ಕಲ್ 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 ಬರ್ತದೆ. ಅದಕ್ಕೆ ಈ ರೀತಿ ಸ್ವಲ್ಪ ಫುಲ್ಲು ಪೌಡ್ರ್ ಥರ ಏನಲ್ಲ, ಜಸ್ಟ್ ಕ್ರಷ್ ಮಾಡಿದ್ದೀನಿ ಅಷ್ಟೇ. ಅದ್ರ ಜೊತೆ ಬೆಲ್ಲ ಹಾಕ್ಕೊಂಡು
ಇದ್ರ ಜೊತೆ ಬೆಲ್ಲ, ಸಕ್ಕರೆ ಹಾಕಲ್ಲ.
ಬೆಲ್ಲ ಹಾಕಲ್ಲ, ತುರಿದು ಇಟ್ಕೋಬೇಕಿತ್ತು ಆ್ಯಕ್ಚುಲಿ. ತುರಿದಿಟ್ಟರೆ ಚೆನ್ನಾಗಿ ಬರುತ್ತೆ. ಬಿಫೋರು ಸ್ವಲ್ಪ ತುರಿದು ತುರಿದು ಇಟ್ಕೋಬೇಕು. ಇನ್ಸ್ಟಂಟಾಗಿ ಬೇಗ ಮಾಡ್ಕೊಳ್ಬೋದು.
ನೋಡಿ, ಇದರಲ್ಲಿ ಬೆಲ್ಲ,
ಮೆಣಸು.
ಮೆಣಸು, ಶುಂಠಿ, ಕರಿಬೇವು. ಇದು ಈಗಿನ ದಿನಮಾನಗಳಲ್ಲಿ ಭಾಳ ಉತ್ತಮ ಆರೋಗ್ಯಕ್ಕೆ, ಹೌದಿಲ್ಲ?
ಬ್ಲ್ಯಾಕ್ ಇಲ್ಲ ನಿನಗೆ.
ಕಷಾಯ ರೆಡಿ ಆಗ್ತಾ ಇದೆ.
ನಿನಗ ಕಲರ್ ಬ್ಲ್ಯಾಕ್ ಕಲರ್ ಇಷ್ಟ ಅಲ್ಲ.
ಜಾಸ್ತಿ ಕುದಿಸ್ಬೇಕಲ್ಲ, ಜಾಸ್ತಿ ಕುದಿಸ್ದಂಗೆಲ್ಲ ಬೇಸು,
ಹ್ಞೂ
ಏ ಗಂಡ್ಮಕ್ಳು ವಾಚ್ ಹಾಕ್ಯಂತಾರ, ಹೆಣ್ಮಕ್ಳು.
ಎಲ್ಲ ಅಂಶ ಇಳಿದು ಇಳಿಯುತ್ತೆ. ಸ್ವಲ್ಪ ಬೆಲ್ಲ ಹಾಕಮ್ಮ. ನಮಗೆ ಸಕ್ಕರೆ ತಿಂದು ಭಾಳ ರೂಢಿ ಅಲ್ಲ, ಈ ಬೆಲ್ಲಕ್ಕೆ ಹೊಂದಿಕೆ ಬೇಕು ಉಲ್ಟ.
ಹ್ಞೂ
ಅವಾಗ ನಾವು ಬೆಲ್ಲದ ಚಾನೇ ಮಾಡ್ತಿದ್ವಿ. ಸಕ್ಕರೆ ಚಹಾ ಮಾಡಿದ್ರೆ ದೊಡ್ಡ ಶ್ರೀಮಂತರ ಮನೇಲಿ ಮಾಡ್ತಾರೆ ಸಕ್ಕರೆ ಚಹಾ. ಗೌಡ್ರ ಮನೇಲಿ, ಅವ್ರ ಮನೇಲಿ, ಇವ್ರ ಮನೇಲಿ, ದೊಡ್ಡ ದೊಡ್ಡರ ಮನೇಲಿ ಸಕ್ಕರೆ ಚಹಾ ಅಂದ್ರೆ ಏ ಸಕ್ಕರೆ ಚಹಾ ಮಾಡೋದನ್ನ ನಾವು ಬೆಲ್ಲದ ಚಹಾನ ಬರೋ. ಕಷಾಯ ರೆಡಿ ಆಗ್ತಾ ಇದೆ. ಮನಿ ಪ್ಲಾಂಟಿಗೆ ನೀರು ಹಾಕಿ.
ಹ್ಞೂ ಈಗ ಬೆಳಗ್ಗೆ ಹಾಕಿದ್ದೀನಿ.
ಇದು ಕುಡಿಯೋದ್ರಿಂದ ಏನೇನು ಬೆನಿಫಿಟ್ ಅಮ್ಮ? ತಿಳಿದಷ್ಟು ಮಾಹಿತಿ ಶೇರ್ ಮಾಡ್ಕ.
ಕೆಮ್ಮು, ನೆಗಡಿ, ಶೀತ, ಗಂಟ್ಲು ಕೆರೆತ ಅದೆಲ್ಲದೂ ಕೂಡ ರಿಲೀಫ್ ಆಗುತ್ತೆ.
ತಲೆನೋವು,
ಈ ಚಳಿಗಾಲಕ್ಕೆ ನಾವು ಮೈಂಡ್ ಎಲ್ಲ ಒಂಥರ ಆಗ್ತಾ ಇರುತ್ತಲ್ಲ, ಹೊರಗಡೆ ಎದ್ದೇಳಕ್ಕೂ ಕೂಡ ಬೇಸರ ಅನಿಸ್ತಿರುತ್ತಲ್ಲ, ರಿಫ್ರೆಶ್ಮೆಂಟ್ ಸಿಗುತ್ತೆ ಒಂದು ಸ್ವಲ್ಪ ನಮಗೆ ಎಲ್ಲದಕ್ಕೂ ಕೂಡ. ಅದನ್ನು ಕುಡಿದ ನಂತರ ಒಂದು ಸ್ವಲ್ಪ ಎನರ್ಜಿ ಸಿಗುತ್ತೆ.
ರಿಲೀಫ್, ತಲೆನೋವು, ತಲೆನೋವು ಮಾಯ.
ತಲೆನೋವು ಕೂಡ ಕಂಪ್ಲೀಟ್ ಕಡಿಮೆ ಆಗ್ತದೆ. ಶುಂಠಿ ಟೀ, ಶುಂಠಿ ಟೀ ಅಂತ ಹೇಳ್ತಾರಲ್ಲ ಶುಂಠಿಗೆ, ಅದಕ್ಕೋಸ್ಕರ.
ಯಾಕಂದ್ರೆ ಅದರಲ್ಲಿ ಶುಂಠಿ ಮೆಣಸು ಹಾಕಿರುತ್ತಲ್ಲ.
ಹಾಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಆಗೋದಿಲ್ಲ. ಈ ಟೈಮಲ್ಲಿ ಡೈಜೆಷನ್ ಸರಿಯಾಗಿ ಆಗೋದಿಲ್ಲ.
ವೆಯ್ಟ್ ಲಾಸ್ ಆಗುತ್ತೆ ಮತ್ತೆ. ವೆಯ್ಟ್ ಲಾಸ್ ಆಗಂಗಿದ್ರೆ ನಾನು ಕುಡಿಯಲ್ಲ.
ವೇಟ್ ಲಾಸು ಮಾರ್ನಿಂಗ್ ಡ್ರಿಂಕ್ಸ್ ಅಂತ ಬಂದರೆ ಆದರೂ ನಮ್ಮ ಇದು ಲಿಮಿಟ್ಗೆ ತಕ್ಕಾಗಿ ಇಷ್ಟಿಷ್ಟೇ ಕುಡಿಬೇಕು, ಜಾಸ್ತಿನೂ ಅಲ್ಲ.
ನಮ್ದು ವೇಜ್ ವೇಜ್ ವೇಟ್ಲ. ಹ್ಞೂ
ಜಾಸ್ತಿ ಒಂದೊಂದು ಇದ್ರಗಟ್ಲೆ ಕುಡಿದ್ರೆ ವೆಯ್ಟ್ ಲಾಸ್ ಆಗಿಬಿಡುತ್ತೆ. ಇವನ್ ಬೀಟ್ರೂಟ್ ಜ್ಯೂಸ್ ಡೈಲಿ ಕುಡಿದ್ರೂ ಅದು ಕೂಡ ವೆಯ್ಟ್ ಲಾಸ್ ಮಾಡುತ್ತೆ. ನಮಗೆ ವೆಯ್ಟ್ ಲಾಸ್ಗೋಸ್ಕರ ಕುಡಿಯಲ್ಲ, ಹೆಲ್ತ್ ಪರ್ಪಸ್ ಅದನ್ನೆಲ್ಲ ಮೇಂಟೈನ್ ಮಾಡೋದು. ಸೊ ಅದಕ್ಕಾಗಿ ನಾವು ಆಲ್ಟರ್ನೇಟ್ ಡೇಸಲ್ಲಿ ಯೂಸ್ ಮಾಡ್ಕೊಳ್ತೀವಿ. ಈ ಥರ ಒಂದು ಕಾಫಿ, ಒಂದು ದಿನ ಟೀ, ಒಂದಿನ ಬ್ಲ್ಯಾಕ್ ಟೀ, ಒಂದಿನ ಕಷಾಯ, ಒಂದಿನ ಜ್ಯೂಸ್, ಒಂದಿನ ವೆಜಿಟೇಬಲ್ ಜ್ಯೂಸ್ ಆದರೆ ಒಂದಿನ ಫ್ರೂಟ್ ಜ್ಯೂಸ್ ಆಗುತ್ತೆ, ಒಂದಿನ ಸಲಾಡ್ ಥರ ಆಗುತ್ತೆ.
ಪಾಲಕ್ ಜ್ಯೂಸ್ ಮಾಡ್ಬೇಕು ಒಂದು ಟೈಮ್.
ಒಂದು ಯಾವ್ದು ಕುಡಿತೀವಿ ನಾವು ಜ್ಯೂಸು? Orange juice.
ಅದೇ ನಾರ್ಮಲ್ ಬೀಟ್ರೂಟ್.
ಹ್ಞೂ ಹಣ್ಣಿಂದಂತ ಬಂದಾಗ ಆರೆಂಜ್ ಜ್ಯೂಸು, ಆ್ಯಪಲ್ ಜ್ಯೂಸು ಒಂದೊಂದು ದಿನ ಮೇಂಟೈನ್ ಮಾಡ್ತೀವಿ. ಆ್ಯಪಲ್ ಪಲ್ಪ್ ತೆಗೆದು ಜ್ಯೂಸ್ ಕುಡಿದ್ರೆ ಕಾಫ್ ಆಗಲ್ಲ, ಅಂದರೆ ಕಫ ಬರಲ್ಲ.
ಹ್ಞೂ
ಅದು ಕುಡ್ದಿಲ್ಲ ಅಂದರೆ ಏನಾಗ್ತದ, ಕಫ ಆಗ್ಬಿಡ್ತೈತಿ ಗಂಟ್ಲಲ್ಲಿ ಮಕ್ಕಳಿಗೆ. ಅದನ್ನು ಸೋಸಿ ಕುಡಿದ್ರೆ ಕಫ ಆಗಲ್ಲ. ಅದರಲ್ಲೂ ಬೆಳಗ್ಗೆ ಬೆಳಗ್ಗೆ ಅಂಥ ಫ್ರೂಟ್ ಸಲಾಡ್
ನೋಡಿ, ಈ ಥರ ಕುದಿಸ್ಬೇಕು.
ನೋಡ್ರಿ ಎಲ್ಲ ಸೋಸ್ಕೊಂತಿದ್ದಾಳೆ.
ಕಷಾಯ ರೆಡಿ.
ಇವತ್ತು ಸ್ವಲ್ಪ ಮೊಮ್ಮಕ್ಕಳು ತುಂಬ ಆಸೆಪಟ್ಟು ತಾತನಿಗೆ ಊರಿಗೆ ಬರ್ರಿ ತಾತ ಅಂತ ಕರೆದ್ಬಿಟ್ರು. ಅದಕ್ಕೆ ನಮ್ಮ ತಾತ ಹೇಳಿದ ಕೂಡಲೇ ಖುಷಿಯಿಂದ ಬಂದುಬಿಟ್ರು. ಸೊ ಅವ್ರಿಗೂ ಖುಷಿ ಇರುತ್ತೆ ಮೊಮ್ಮಕ್ಕಳಷ್ಟು ಪ್ರೀತಿಯಿಂದ ಕರೆದ ಕೂಡಲೇ. ಅದಕ್ಕೋಸ್ಕರ ಈಗ ಮೊಮ್ಮಕ್ಕಳು ತಾತ ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಮೇಲ್ಗಡೆ ಸುತ್ತಾಡ್ತಾಯಿದ್ರು. ಹಾಗೆ ಸ್ವಲ್ಪ ಒಂದಿಷ್ಟು ಪ್ಲ್ಯಾನಿಂಗ್ಸ್ ಇತ್ತು, ಅದಕ್ಕೋಸ್ಕರ ಹಿರಿಯರಿಗೆ ಸ್ವಲ್ಪ ಕಿವಿ ಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ಅವ್ರ ಕಿವಿನಲ್ಲೂ ಹಾಕಿದ್ವಿ. ಅವರು ತಮಗೆ ಇರುವಂಥ ಗೈಡೆನ್ಸ್ನ ಎಲ್ಲ ಹೇಳ್ತಾಯಿದ್ರು. ಅದಕ್ಕೆ ಅಂತ ಮೇಲ್ಗಡೆ ಬಂದ್ವಿ. ಒಂದೇನೋ ಹೊಸದಾಗಿ ಶುರು ಮಾಡ್ಕೋಣ ಅಂತ ಪ್ಲ್ಯಾನಿಂಗ್ಸ್ನ ಮಾಡ್ತಾಯಿದ್ದೀವಿ. ಹೇಗಾಗುತ್ತೆ ಹೇಗೆ ಬಿಡುತ್ತೆ ಇನ್ನೂ ಫೈನಲ್ ಅಂತೂ ಆಗಿಲ್ಲ, ಜಸ್ಟು ಐಡಿಯಾಸ್ ಇದೆ, ಪ್ಲ್ಯಾನಿಂಗ್ಸ್ ಹಾಕಿದ್ದೀವಿ. ಏನಾಗುತ್ತೆ ನೋಡಬೇಕು. ಅದನ್ನು ಹಿರಿಯರ ಕಿವಿ ಮೇಲೆ ಇಟ್ಟಿದ್ದೀವಿ, ಅವರು ಕೂಡ ಏನು ಸಜೆಷನ್ಸ್ ಕೊಡ್ತಾರೆ ನೋಡಬೇಕು ಅನ್ನೋ ಕಾರಣಕ್ಕೆ ಹಾಗೆ ಡಿಸ್ಕಸ್ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಬಿಟ್ಟು. ಅದಕ್ಕೆ ಅಂತ ಮೇಲ್ಗಡೆ ಬಂದು ಹಾಗೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅದ್ರ ಮಕ್ಕಳ ಜೊತೆ ಕೂಡ ಅವರು ಟೈಮ್ ಸ್ಪೆಂಡ್ ಮಾಡಿದರು. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಗೆ ಕೆಲ್ಸಕ್ಕೆ ಬರೋ ಮೋನಮ್ಮ ಕಾಳು ತಂದು ಕೊಟ್ಟಿದ್ದಾಳೆ, ಅವ್ರ ಹೊಲದಲ್ಲಿ ಬೆಳೆದಿರೋದು. ಪಾಪ ಏನಿದ್ರು ಕೂಡ ನಮಗೆ ತಂದು ತಂದು ಕೊಡ್ತಾಳೆ. ಸೊ ಇಷ್ಟು ಕಾಳುಗಳನ್ನು ತಂದು ಕೊಟ್ಟಿದ್ದಾಳೆ, ಖುಷಿ ಅನಿಸುತ್ತೆ ಏನಾದರೂ ಕೊಟ್ಟರೆ. ನಾವು ಅವ್ರಿಗೆ ಏನು ಕೊಡೋದು ಇಲ್ಲ ಬಿಡೋದು ಇಲ್ಲ, ಅಷ್ಟೇ. ಕೆಲ್ಸಕ್ಕೆ ಬರೋದಕ್ಕೆ ಒಂದು ಸ್ವಲ್ಪ ಎರಡು ಮಾತು ನಮ್ಮದು ಇರೋದಷ್ಟೇ.
ಒಳ್ಳೆ ರೀತಿಯಿಂದ ಅವ್ರ ಜೊತೆ ಇರೋದ್ರಿಂದ ಅಷ್ಟು ಖುಷಿಯಿಂದ ಇವೆಲ್ಲ ತಂದು ಕೊಡ್ತಾಳೆ ನಮಗೆ. ಈವನ್ ಮನೆ ಕೆಲಸ ಅಷ್ಟೇ ಅಲ್ಲದೆ ಹೊರಗಿಂದ ಏನಾದರೂ ಕೆಲಸ ಇದ್ದರೂ ಕೂಡ ನನಗೆ ಹೆಲ್ಪ್ಫುಲ್ಲಾಗಿ ಮಾಡಿಕೊಡ್ತಾಳೆ. ನೋಡಿ, ಸ್ವಲ್ಪ ಕಿರಾಣಿ ಶಾಪ್ ಎಲ್ಲ ಹೇಳ್ಕೊಟ್ಟು ಹೇಳಿದ್ದೆ, ಅದು ಕೂಡ ತೊಗೊಂಡು ಬಂದಳು. ಚೆನ್ನಾಗಿದೆ. ನಮ್ಮ ಲೈಫಲ್ಲಿ ಅವ್ರನ್ನ ನಾವು ನೆನೆಸ್ಕೊತಾ ಇರಬೇಕು, ನೆನೆಸ್ಕೊಂಡ್ರೇ ನಮಗೆ ಒಳ್ಳೇದಲ್ವಾ. ಸೊ ಎಂತೆಂಥ ಜನ ಇರ್ತಾರೆ ಅಂಥ ಜನರ ಮಧ್ಯೆ ಇಷ್ಟು ಅಭಿಮಾನ ಇರೋವಂಥ ಜನನೂ ಇರ್ತಾರೆ ಅನ್ನೋದಕ್ಕೆ ನಿಮಗೆ ತೋರಿಸ್ತಾ ಇರೋದು ಇದನ್ನು ನಾನು. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಕಾಳುಗಳು. ಅವ್ರದ್ದು ಹೊಲ ಎಲ್ಲ ಜಾಸ್ತಿನೇ ಇದೆ. ಪಾಪ ಏನು ಮಾಡಬೇಕು, ಓದೋಕ್ಕಾಗಿಲ್ಲ, ಓದದೆ ಇಲ್ಲದೆ ಏನು ಮಾಡಬೇಕು ಕೆಲಸ, ಇದನ್ನೇ ಮಾಡ್ತಾಯಿದ್ದಾರೆ ಪಾಪ. ಮನೆ ಮನೆ ಕೆಲಸ ಮಾಡ್ತಾರೆ. ಅವರ ಕೆಲಸ ಅವ್ರಿಗೆ, ನಮ್ಮ ಕೆಲಸ ನಮಗೆ. ಸೊ ಇಷ್ಟೆಲ್ಲ ಯಾಕೆ ತಂದಿಯವ ಅಂದರೂ ಕೂಡ ಕೇಳಿಲ್ಲ, ತಂದು ಕೊಟ್ಟಿದ್ದಾಳೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, thanks for watching.